Hi friends, welcome to my channel. First time ನನ್ನ ಚಾನಲ್ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ. ಇವತ್ತು ಬಂದ್ಬಿಟ್ಟು ಏನಪ್ಪ ಅಂದರೆ, ನಮ್ಮ ಚಿಕ್ಕಮ್ಮನ ಮನೆಗೆ ಊಟಕ್ಕೆ ಕೇಳಿದರು, ಹೋಗೋಣ ಅಂದ್ಕೊಂಡಿದ್ವಿ. ಅದು ನನ್ನ ಮಗಳು ಎಂಟು ಗಂಟೆಗೆ ಬರ್ತಾಳೆ, ಹನ್ನೊಂದು ಗಂಟೆಗೆ ಹೋದ್ಲು ಡ್ಯೂಟಿಗೆ. ಹಾಗಾಗಿ ನನ್ನ ಮಗ ನಾನಿಬ್ಬರೇ ಹೋಗಬೇಕು. ಹೋಗೋಣ ಅಂತ ರೆಡಿಯಾಗಿದ್ದೀನಿ ನೋಡಿ. ಈ ಡ್ರೆಸ್ಸು ನಾನೇ ಹೊಲ್ದಿರೋದು, ಹೇಗಿದೆ ಅಂತ ಕಮೆಂಟ್ ಮಾಡಿ. ಫುಲ್ ಡ್ರೆಸ್ಸು ಆಮೇಲೆ ತೋರಿಸ್ತೀನಿ ಹೋಗ್ಬೇಕಾದ್ರೆ. ಇದು ನಾನೇ ಸ್ಟಿಚ್ ಮಾಡ್ಕೊಂಡಿರುವಂಥದ್ದು. ಇದು ಕ್ಯಾನ್ವಾಸ್ ಹಾಕಿದ್ದೀನಿ ಒಳಗಡೆ, ಅದು ಆ ಥರ ಕಾಣಿಸ್ತಾ ಇದೆ. ಇದು ತೆಳ್ಳಗಿತ್ತಲ್ಲ, ಗೊತ್ತಾಗಿಲ್ಲ ನನಗೆ, ಹಾಕ್ಬಿಟ್ಟೆ ಕ್ಯಾನ್ವಾಸ್ ಸ್ಟಿಫ್ ಆಗಿರಲಿ ಅಂತ. ಮೇಲೆ ಒಂದು ಲೈನಿಂಗ್ ಕೊಡಬೇಕಾಗಿತ್ತು. ಇದು ಬಟ್ಟೆ ತೆಳ್ಳಗಿದೆಯಲ್ಲ, ಆ ಥರ ಕಾಣಿಸ್ತಿದೆ. ಆಮೇಲೆ ಈ ಥರ ಡಿಸೈನ್ನ ಬೇಕಾದ್ರೆ ನೀವು ಆಪೋಸಿಟ್ ಕಲರ್ ಇಟ್ಕೊಂಡ್ರೆ ಇನ್ನೂ ಚೆನ್ನಾಗಿ ಕಾಣಿಸುತ್ತೆ ಈ ಡಿಸೈನು. ಬೇಕು ಅಂದರೆ ಕಮೆಂಟ್ ಮಾಡಿ, ಅದು ವೀಡಿಯೋ ಬೇಕಾದ್ರೆ ಹಾಕ್ತೀನಿ, ಆಪೋಸಿಟ್ ಕಲರಲ್ಲಿ ಮಾಡಿ. ಹಾಗಾಗಿ ಅವರು ನಾದಿನಿ ಮಗ ಸೊಸೆ ಬರ್ತಾರೆ, ಊಟ ಅಡುಗೆ ಮಾಡಿದ್ದೀವಿ, ನಾನ್ ವೆಜ್ ಏನಿಲ್ಲ, ಮಾಮೂಲಿ ವೆಜ್ ಒಬ್ಬಟ್ಟು ಊಟ ಅಂತ ಹೇಳಿದ್ದಾರೆ. ಹಂಗಾಗಿ ಹೋಗೋಣ ಅಂದ್ಬಿಟ್ಟು ರೆಡಿಯಾಗಿದ್ದೀನಿ. ನನ್ನ ಮಗಳು ಡ್ಯೂಟಿ ಮುಗಿಸ್ಕೊಂಡು ಆದರೆ ಬಾ ಅಂತೀನಿ, ಇಲ್ಲಾಂದರೆ ಪರವಾಗಿಲ್ಲ, ಇನ್ನೇನು ಮಾಡೋಕ್ಕಾಗುತ್ತೆ, ಎಂಟು ಗಂಟೆ ಆಗುತ್ತೆ ಅಲ್ಲಿ ಬರೋದು. ಅದಕ್ಕೆ ನನ್ನ ಮಗ ನಾನಿಬ್ಬರೇ ಹೋಗ್ಬಿಟ್ಟು ಬರೋಣ ಅಂದ್ಬಿಟ್ಟು ರೆಡಿಯಾಗಿದ್ದೀನಿ. ಡ್ರೆಸ್ಸು ಒಂದ್ಸಲ ತೋರಿಸ್ತೀನಿ, ವೀಡಿಯೋ ಮಾಡಿ ಬನ್ನಿ. ನೀವು ಅಲ್ಲಿ ಹೋಗಿ ಸ್ಟಿಚ್ ಮಾಡೋದಿದೆ. ಹಾಗಾಗಿ ಇವತ್ತು ಸಂಡೇ ಅಲ್ವಾ, ಹಂಗಾಗಿ ಸ್ವಲ್ಪ ಫ್ರೀ ಮಾಡ್ಕೊಂಡಿದ್ದೀನಿ. ಇವತ್ತೆಲ್ಲ ಕಟಿಂಗ್ ಮಾಡ್ಕೊಂಡು ನಾಳೆಯಿಂದ ಸ್ಟಿಚಿಂಗ್ ಕೂತ್ಕೋಬೇಕು, ಕೆಲಸ ಎಲ್ಲ ಪೆಂಡಿಂಗ್ ಇದೆ. ಹಾಗಾಗಿ ಹೋಗೋಣ ಬನ್ನಿ. ನೋಡಿ ಫ್ರೆಂಡ್ಸ್, ನಮ್ಮ ಚಿಕ್ಕಮ್ಮನ ಮನೆಗೆ ಹೊರಟಕ್ಕೆ ಗಾಡಿ ಸ್ಟಾರ್ಟ್ ಮಾಡು ಅಂದರೆ ಅದು ನಿಲ್ಲಿಸೇ ಇರ್ತೀವಲ್ವ, ಜಾಸ್ತಿ ಯೂಸ್ ಮಾಡಲ್ಲ ಗಾಡಿನ, ಹಂಗಾಗಿ ಸ್ಟಾರ್ಟೇ ಆಗ್ತಾಯಿಲ್ಲ ಅದು. ನನ್ನ ಮಗ ಒತ್ತಿ ಒತ್ತಿ ಇದು ಮಾಡ್ತಾ ಇದ್ದಾನೆ. ಆಮೇಲೆ ಹೇಳ್ದೆ ಅವನಿಗೆ, ಅವ್ನಿಗೆ ಗೊತ್ತಾಗಲ್ಲ ಹೋಗೋಕ್ಕೆ, ಹಾಗಾಗಿ ಹೇಳ್ದೆ ಅವನಿಗೆ, ನಮ್ಮ ಚಿಕ್ಕಮ್ಮನ ಮನೆಗೆ ನಡಿ, ಅತ್ತೆ ಮನೆಗೆ ಅಂತ ಹೇಳ್ದೆ. ಅವನು ಆಮೇಲೆ ಸ್ಟಾರ್ಟ್ ಮಾಡಿ ಹೊರಟ. ಹೊರಟ್ವಿ. ಹೋದರೆ ಒಂದು ಮಧ್ಯಾಹ್ನನೇ ಹೋಗಿದ್ರು ಅವ್ರ ನಾದಿನಿ ಮಕ್ಕಳು ಮಗ ಸೊಸೆ ಎಲ್ಲ. ಆಮೇಲೆ ನಾವು ಹೋದ್ಮೇಲೆ ಆಲ್ರೆಡಿ ನಾವು ಬರಲಿ ಅಂತ ವೆಯ್ಟ್ ಮಾಡ್ತಿದ್ರು. ನಾವು ಹೋದ್ಮೇಲೆ ಸ್ವಲ್ಪ ಬಜ್ಜಿ, ಇದು ಬೋಂಡ ಬೋಂಡ ಹಪ್ಳ ಕರಿಯೋಕ್ಕೆಲ್ಲ ಹೆಸ್ರು ಬೇಳೆ ಎಲ್ಲ ರೆಡಿ ಮಾಡ್ಕೊತಾಯಿದ್ರು ನೋಡಿ. ಹೋದೆ, ಹೋದ್ಮೇಲೆಲ್ಲ ಆಲ್ರೆಡಿ ಬಂದ್ವಿ ಅಂದ್ಬಿಟ್ಟೆಲ್ಲ ನಮ್ಮ ಚಿಕ್ಕಮ್ಮನ ಮಗ ತೆಗಿಲೇನೋ ವೀಡಿಯೋ ಹಾಕ್ಲ ಮುಖನ ಅಂದೆ. ಹಾಕು ಹಾಕು ಪರವಾಗಿಲ್ಲ ಹಾಕಿ ಅಂದ. ಅವಳಂತೂ ಬೇಡ ಬೇಡ ಅಂದ್ಲು ನಮ್ಮ ಚಿಕ್ಕಮ್ಮನ ಮಗಳು. ನೋಡಿ ಅಡುಗೆ ಮನೇಲಿ ಮಾಡ್ತಾಯಿದ್ದಾರೆ. ನಾವು ಹೋದ್ಮೇಲೆ ಬ ಬೋಂಡ ಎಲ್ಲ ಕರೆದು ಮಾಡ್ತಾಯಿದ್ದಾರೆ ನಮ್ಮ ಚಿಕ್ಕಮ್ಮ. ಹಪ್ಳ ಎಲ್ಲ ಕರಿಯೋಣ ನಾವು ಬರಲಿ ಅಂತಲೇ ವೆಯ್ಟ್ ಮಾಡ್ತಾಯಿದ್ರು. ಆಮೇಲೆ ವೆಯ್ಟ್ ಮಾಡಿ ಎಲ್ಲ ತಂದು ಇಟ್ಟಿದ್ದಾರೆ ನೋಡಿ ಈಚೆ ಅಡುಗೆನ. ಅನ್ನ ಸಾಂಬಾರು, ಹೆಸ್ರುಬೇಳೆ, ಆಮೇಲೆ ಕಡಲೆಕಾಳು ಗೊಜ್ಜು, ಪುಳಿಯೋಗರೆ, ಹಪ್ಳ, ಆಮೇಲೆ ಒಬ್ಬಟ್ಟನ್ನು ಇಕ್ಕು ಇಕ್ಕು ಅಂತ ಹೇಳ್ತಾಯಿದ್ರು ನಮ್ಮ ಚಿಕ್ಕಮ್ಮ. ವೀಡಿಯೋ ಮಾಡ್ಕೊತಾ ಇದ್ನಲ್ಲ, ಮಾಡ್ಕೊ ಮಾಡ್ಕೊ ಅಂದ್ಬಿಟ್ಟು ಒಬ್ಬಟ್ಟು ಮಾಡಿದ್ರಲ್ಲ ತಗೊಂಡೋಗಿ ಇಡು ಇಡು ಅಂತ ನಮ್ಮ ಚಿಕ್ಕಮ್ಮ ಮಗಳಿಗೆ ಹೇಳ್ತಾಯಿದ್ರು. ಆಮೇಲೆ ಅವಳು ತಗೊಬಂದು ಎಲ್ಲ ಇಟ್ಲು, ಒಬ್ಬಟ್ಟು ಎಲ್ಲ ವೀಡಿಯೋ ಮಾಡಿಕೊಂಡೆ.
ಆಮೇಲೆ ಒಂದು ಸ್ವಲ್ಪ ಹೊತ್ತು ಹಾಗೆ ಹೀಗೆ ಕೂತ್ಕೊಂಡಿದ್ವಿ ನೋಡಿ. ಒಬ್ಬಟ್ಟು ಮಾಡಿದ್ದಾರೆ, ರಾತ್ರಿನೇ ಮಾಡಿದ್ದಾರೆ. ನಮ್ಮ ಹತ್ರನೇ ಹಪ್ಳ ಒತ್ತು ಮಿಷಿನ್ ತಗೊಂಡೋಗಿ ಸರಿಯಾಗಿ ಬಂದಿಲ್ಲ ಮಾಡೋಕ್ಕೆ ಅಂತೆಲ್ಲ ಅಂತ ಇದ್ರು. ಆಮೇಲೆ ಹೆಂಗೋ ಮಾಡಿದ್ವಿ ಅಂತ ಹೇಳ್ತಾಯಿದ್ರು. ಅವ್ಳ ಜಡೆ ನೋಡಿ ಎಷ್ಟು ಉದ್ದ ಇದೆ. ನಮ್ಮ ಚಿಕ್ಕಮ್ಮನ ಮಗಳ ಜಡೆ ಇನ್ನೂ ಉದ್ದ ಇತ್ತು, ಈಗ ಸ್ವಲ್ಪ ಕಮ್ಮಿ ಆಗಿಬಿಟ್ಟಿದೆ. ಮುಖ ತೋರಿಸೆ ಅಂದರೆ ಬೇಡ ಬೇಡ ಅಂತ ತಿರ್ಕೊಂಬಿಟ್ಲು, ಮುಖನೇ ತೋರಿಸಿಲ್ಲ. ಆಮೇಲೆ ನಮ್ಮ ಚಿಕ್ಕಮ್ಮ ಊಟ ಮಾಡ್ಕೊಂಬಿಡಿ, ಅವ್ರು ಬರೋದು ಲೇಟಾಗುತ್ತೆ ಅಂದ್ಬಿಟ್ಟು ಊಟ ಮಾಡಿ ಅಂದರು. ಆಮೇಲೆಲ್ಲ ಮಾಮೂಲಿ ಊಟ ಮಾಡ್ಕೊಂಡ್ವಿ. ನನ್ನ ಮಗ ನಾನಿಬ್ಬರು ಇನ್ನೇನು ಊಟ ಮಾಡಿಬಿಡೋಣ, ಕಾಯೋದು ಬೇಡ ಅಂದ್ಬಿಟ್ಟು ಊಟ ಮಾಡ್ತಾಯಿದ್ದೀವಿ. ಆಮೇಲೆ ಅಷ್ಟೊತ್ತಿಗೆ ಆಮೇಲೆ ಎಂಟು ಗಂಟೆ ಹಂಗೆ ಆದಮೇಲೆ ನನ್ನ ಮಗಳು ಇಲ್ಲಿಗೆ ಬಾ ಅಂತ ಹೇಳ್ದೆ, ಅವಳು ಬಂದಳು. ಆಮೇಲೆ ನಮ್ಮ ಮನೆಯವ್ರಿಗೆ ಫೋನ್ ಮಾಡಿದರು ಅವರು, ಇಲ್ಲೇ ಬಾ ಅಂತ ಬಂದರು. ಎಲ್ಲ ಬಂದು ಫೋಟೋ, ಆಮೇಲೆ ನಮ್ಮ ಅತ್ತಿಗೆ ಎಲ್ಲ ಬಂದರು. ನಮ್ಮ ಚಿಕ್ಕಮ್ಮನ ಮದುವೆ ಫೋಟೋಗಳದು ಅವ್ರಿಗೆ ತೋರ್ಸೋಕ್ಕೆ ತೆಗ್ದಿದ್ರಂತೆ. ಹಂಗೆ ಎಲ್ಲ ಇತ್ತಲ್ಲ, ಎಲ್ಲ ತಗೊಂಡು ನೋಡಿಕೊಂಡು ನನ್ನ ಮಗನಿಗೆ ಇವ್ರು ಯಾರು ಇವ್ರು ಯಾರು ಅಂತ ಕೇಳಿ ಕೇಳಿ ತೋರಿಸ್ತಾಯಿದ್ರು. ಅವನು ಎಲ್ಲರನ್ನೂ ಗುರ್ತಿಡ್ದಿದ್ದ, ಗೊತ್ತಿರೋರನ್ನ ಮಾತ್ರ. ಆಮೇಲೆ ನಮ್ಮ ಚ ನಮ್ಮ ಅಣ್ಣನ ಮಗನಿಗೂ ಕೇಳಿದ್ರು, ಅವನು ಗೊತ್ತಿಲ್ಲ ಗೊತ್ತಿಲ್ಲ ಅಂತ ಇದ್ದ. ಹಂಗೆ ಆಮೇಲೆಲ್ಲ ಮುಗಿಸ್ಕೊಂಡು ಅರ್ಶಿನ ಕುಂಕುಮ ಕೊಟ್ಟರು. ಊಟ ಎಲ್ಲ ಆದಮೇಲೆ ಅರ್ಶಿನ ಕುಂಕುಮ ನಮ್ಮ ಅತ್ತಿಗೆ ಕುಂಕುಮ ತಗೋಬೇಕಾದ್ರೆ ವೀಡಿಯೋನೇ ನೋಡ್ತಿದ್ದಾರೆ. ನನಗೆ ನಗು ಬೇರೆ ಬಂತು. ಅವ್ರ ವೀಡಿಯೋಗಳಲ್ಲೆಲ್ಲ ಮುಖ ತೋರಿಸ್ಬೇಕು ಅಂದರೆ ಹಾಕ್ಲಾ ಅಂದರೆ ಹ್ಞೂ ಹಾಕು ಹಾಕು ಪರವಾಗಿಲ್ಲ ಅಂತಂದರು. ಹಂಗಾಗಿ ನೋಡ್ಕೊಂಡು ನೋಡ್ಕೊಂಡು ಹೋಗ್ತಾ ಇದ್ದಾರೆ ನೋಡಿ. ಆಯ್ ಮಾಡಿದ್ರು. ಆಮೇಲೆ ನಾನು ಅರ್ಶಿನ ಕುಂಕುಮ ಇಟ್ಕೊಂಡು ಆಮೇಲೆ ಹೊರಟ್ವಿ. ಬರುವಷ್ಟರಲ್ಲಿ ಮಳೆ ಸ್ಟಾರ್ಟ್ ಆಗೋಗಿತ್ತು. ಅದಕ್ಕೆ ಅವನು ನಮ್ಮ ಮನೆಯವ್ರು ಆಟೋದಲ್ಲಿ ಬಂದಿದ್ರಲ್ವಾ, ನಾವು ಆಟೋದಲ್ಲಿ ಹೋಗೋಣ ಅಂದ್ಲು ನನ್ನ ಮಗಳು. ಅವನ್ನ ಗಾಡೀಲಿ ನೀನು ಹೋಗು ಅಂತ ಹೇಳ್ಬಿಟ್ಟು ಆಮೇಲೆ ನಾವು ಆಟೋದಲ್ಲೇ ಹೊರಟ್ವಿ. ಹೆಂಗಿರು ಮಳೆ ಬೇರೆ ಅನ್ನಿತಾಯ್ತಾ ಅಂದ್ಬಿಟ್ಟು ಆಟೋ ಇರೋದ್ರಿಂದ ಆಟೋದಲ್ಲೇ ಹೋಗೋಣ ಅಂದ್ಬಿಟ್ಟು ಹೊರಟ್ವಿ. ಆಮೇಲೆ ಎಲ್ರಿಗೂ ಅರ್ಶಿನ ಕುಂಕುಮ ತಗೊಂಡು ಬಾಯ್ ಹೇಳ್ಬಿಟ್ಟು ಹೊರಟ್ವಿ ಫ್ರೆಂಡ್ಸ್. ನಿನ್ನೆ ಈ ಥರ ನಮ್ಮ ಸಂಜೆ ಹೋಗಿ ನಮ್ಮ ಚಿಕ್ಕಮ್ಮನ ಮನೆಗೆ ಹೋಗಿ ಬಂದ್ವಿ. ಸುಮ್ಮನೆ ಒಂದು ಊಟ ಇಟ್ಟಿದ್ರು. ಅವರ ನಾದಿನಿ ಮಗನಿಗೆ ಸ್ವ ಹೊಸ ಮದುವೆ ಗಂಡು ಹುಡುಗಿ ಅವರು, ಹಂಗಾಗಿ ಅವ್ರಿಗೆ ಇಟ್ಟಿದ್ದನ್ನೇ ನಮಗೂ ಕರೆದಿದ್ರು. ಹಂಗಾಗಿ ಹೋಗಿ ಬರ್ತಾ ಇರ್ತೀವಿ ಊಟಕ್ಕೆ ಅಂತ ಅವರು ಮಾಡಿದ್ರಲ್ವ ಒಬ್ಬಟ್ಟು ಊಟ, ಹಂಗಾಗಿ ನಮ್ಮನ್ನು ಕರೆದಿದ್ರು. ಆಮೇಲೆ ನನ್ನ ಮಗ ಬೇರೆ ಇಲ್ಲಿರಲ್ಲ, ಹಾಸ್ಟ್ಲಲ್ಲಿ ಇರ್ತಾನೆ. ಅವ್ರ ಮನೆಗೆ ಬಾ ಬಾ ಅಂತಾರೆ, ಇವ್ನು ಹೋಗೋದೇ ಇಲ್ಲ. ಅದಕ್ಕೋಸ್ಕರ ನನಗೆ ಹೇಳಿದ್ರು ಕರ್ಕೊಂಬಾ ಅಂತ. ಹಂಗಾಗಿ ಹೋಗಿ ಊಟ ಮಾಡಿಕೊಂಡು ಬಂದ್ವಿ friends. Thank you for watching friends.